ನಮಸ್ಕಾರ, ವಿ ನ್ಯೂಸ್ಗೆ ಸ್ವಾಗತ. ಶ್ರೀನಿವಾಸಪುರ ಆಟೋ ಚಾಲಕರ ಸಂಘದಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯ ನೇತೃತ್ವವನ್ನು ಆಟೋ ಚಾಲಕರ ಸಂಘದ ರಾಜ್ಯಾಧ್ಯಕ್ಷ ಕೆ ವಿ ಸುರೇಶ್ ಕುಮಾರ್, ತಾಲೂಕು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಜಗನ್ ಯಾದವ್ ರವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಟೋ ಚಾಲಕರು, ಮಾಲೀಕರು ಸಹ ಭಾಗವಹಿಸಿದ್ದರು.
ತ್ರಿಚಕ್ರ ವಾಹನ ಚಾಲಕರ ಸಂಘದ ಆಶ್ರಯದಲ್ಲಿ ಮಾನ್ಯ ಅಕ್ಷರವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲಾ ತ್ರಿಚಕ್ರ ವಾಹನ ಚಾಲಕರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಆಟೋ ಚಾಲಕರ ಕಲ್ಯಾಣ ಜಂಟಿ ಕ್ರಿಯಾ ಸಮಿತಿ ಸಂಯುಕ್ತವಾಗಿ ನೀಡಿರುವ ಹೋರಾಟಕ್ಕೆ ಸ್ಪಂದಿಸಿ ಬಂದಿರ್ತಕ್ಕಂಥ ಎಲ್ಲ ಆಟೋ ಚಾಲಕರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಕರ್ನಾಟಕ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆಯಿಂದ ಕಾರ್ಮಿಕರ ಮೇಲೆ ಗದಾಪ್ರಹಾರ ಮಾಡ್ತಾ ಇದೆ. ಅವರು ಲೋಕಸಭೆ ಹಿಡಿಬೇಕು ಅನ್ನೋ ದೃಷ್ಟಿಯಲ್ಲಿ ಕಳೆದ ಒಂದು ವರ್ಷದಿಂದ ಯಾವುದೇ ರೀತಿ ಪೂರ್ವಾಪರ ಯೋಚನೆ ಮಾಡದೆ ಮಹಿಳೆಯರಿಗೆ ಪ್ರಯಾಣ ಉಚಿತವಾಗಿ ಕೊಡ್ತೇವೆ ಅಂತ ಅನೌನ್ಸ್ ಮಾಡಿ ಈ ಆಟೋ ಚಾಲಕರ ಪ್ರಯಾಣಿಕರ ಒಂದು ಸಂಖ್ಯೆಯನ್ನ ಕಡಿಮೆ ಮಾಡಿ ಆಟೋ ಚಾಲಕರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆಯನ್ನ ನೇರವಾಗಿ ಹಾಕ್ಬಿಡು. ಇದನ್ನ ಪ್ರತಿಭಟನೆ ಮಾಡಿ ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದಾಗ ಆಗಿನ ಸಾರಿಗೆ ಮಂತ್ರಿಗಳಾದಂತ ರೆಡ್ಡಿ ಅವರು ಬಂದು ನಮ್ಮ ಜೊತೆ ಮಾತುಕತೆ ನಡೆಸಿದ್ರು. ಇಲ್ಲ, ಇನ್ನೊಂದ್ ಎರಡು ಮೂರು ದಿನದಲ್ಲಿ ಇದಕ್ಕೆಲ್ಲ ಪರಿಹಾರ ಕೊಡಿ, ಯಾವುದೇ ಕಾರಣಕ್ಕೆ ನಿಮ್ಮ ಯೋಜನೆಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಳ್ತೇವೆ ಅಂತ. ಬಂಧುಗಳೇ, ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಸರ್ಕಾರ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರ ಮಕ್ಕಳಿಗೆ ಪ್ರಥಮವಾಗಿ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಧನ ನೀಡುವ ವಿದ್ಯಾಸಿರಿ ಯೋಜನೆಯನ್ನ ಜಾರಿ ಮಾಡಿತು. ವಿದ್ಯಾಸಿರಿ ಯೋಜನೆಯಡಿಯಲ್ಲಿ S S L C pass ಆಗಿರ್ತಕ್ಕಂಥ ಆಟೋ ಚಾಲಕರ ಮಕ್ಕಳು, ಪಿ ಸಿ ಪಾಸ್ ಆಗಿರ್ತಕ್ಕಂಥ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರ ಮಕ್ಕಳು ಸರ್ಕಾರಕ್ಕೆ ನೋಂದಣಿ ಮಾಡಿಕೊಂಡು ಅರ್ಜಿ ಹಾಕಿದಲ್ಲಿ ಹತ್ತು ಸಾವಿರ ರೂಪಾಯಿಗೆ ಶೈಕ್ಷಣಿಕ ಪ್ರೋತ್ಸಾಹ ಧನವನ್ನ ಎರಡ್ ಸಾವಿರದ ಇಪ್ಪತ್ತು ಒಂಬತ್ತು ತಿಂಗಳಲ್ಲಿ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಘೋಷಣೆ ಮಾಡಿದ್ರು. ಅದರಂತೆ ಎಲ್ಲ ಆರ್ ಟಿ ಒ ಕಚೇರಿಗಳಲ್ಲಿ ನೋಂದಣಿ ಸಹ ಆಯಿತು.
ಸರಿಯಾದ ದಾಖಲೆಗಳನ್ನ ಸರಿಯಾದ ಸಂದರ್ಭದಲ್ಲಿ ಆಟೋ ಚಾಲಕರಿಗೆ ಮಾಹಿತಿ ದೊರೆಯದಿಂದ ಅನೇಕ ಜನ ಯಾರು ಅರ್ಜಿ ಹಾಕ್ಲಿಕ್ಕೆ ಆಗ್ಲಿಲ್ಲ. ಅನೇಕ ಜನ ಇದನ್ನ ಮನಗಂಡು ನಾವೇನ್ ಮಾಡ್ತೀವಿ ಮಾಡಿದ್ವಿ. ಇದರಂತವಾಗಿ ನಡೆಯುವುದರಿಂದ ಚುನಾವಣಾ ಪೂರ್ವ ಡಿಸೆಂಬರ್ ಇದಕ್ಕೊಂದು ಅವಕಾಶ ಕೊಡಬೇಕು. ಅದೇ ರೀತಿ ಡಿಸೆಂಬರ್ ವರೆಗೂ ಅವಕಾಶ ಕೊಟ್ಟು ನಮ್ಮೆಲ್ಲ ಮಕ್ಕಳು ಕರ್ನಾಟಕ ಆಟೋ ರಿಕ್ಷಾ ಓಡಿಸ್ತಕ್ಕಂಥವ್ರು, ಟ್ಯಾಕ್ಸಿ ಓಡಿಸ್ತಕ್ಕಂಥ ಚಾಲಕ ಮಕ್ಕಳನ್ನ ಇತಿಹಾಸಕ್ಕೆ ನೋಂದಣಿ ಮಾಡಿಕೊಳ್ಳೋ ದೃಷ್ಟಿನಲ್ಲಿ ಸರ್ಕಾರ ಪ್ರಯತ್ನ ಮಾಡಿ. ಆದ್ರಿಂದ ಆಟೋ ಚಾಲಕರಿಗೆ ಏನಾದ್ರು ಅಪಘಾತಗಳಾದಾಗ ಇನ್ಶೂರೆನ್ಸ್ ಇರ್ಲಿ ಇಲ್ದಿರ ಹೋಗ್ಲಿ, ಅವರು ಕೆಲಸದಲ್ಲಿ ಕೆಲಸದ ನಿಮಿತ್ತ ಇರ್ಲಿ ಅಥವಾ ಕೆಲಸದಿಂದ ಇಲ್ದಿರ್ಲಿ, ಅಂದ್ರೆ ಆಟೋ ಚಾಲಕ ಆಟೋ ಓಡಿಸೋವಾಗ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಆಟೋದಲ್ಲಿ ಇರ್ತಕ್ಕಂಥ ಇನ್ಶೂರೆನ್ಸ್ ಬರುತ್ತೆ ದುಡ್ಡು. ಅದೇ ಆಟೋ ಚಾಲಕ ಆಟೋ ರಿಕ್ಷಾ ಇಳಿದು ಮನೆಗೆ ಹೋಗ್ತಿರ್ಬೇಕಾದ್ರೆ ಅವ್ನಿಗೆ ಏನಾದ್ರು ತೊಂದ್ರೆ ಆದ್ರೆ ಒಂದ್ ರೂಪಾಯಿ ಬರೋದಿಲ್ಲ, ಏನಾದ್ರೂ ತೊಂದರೆ ಆದ್ರೆ ಅದನ್ನ ಸರ್ಕಾರ ಭರಿಸ್ಬೇಕು ಅಂತೇಳಿ ಮಾಡಿದಾಗ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರತಕ್ಕಂಥ ಎಲ್ಲ ಆಟೋ ಚಾಲಕರು ಟ್ಯಾಕ್ಸಿ ಚಾಲಕರಿಗೆ ಅಪಘಾತ ಆದಲ್ಲಿ ಸರ್ಕಾರದಿಂದ ಆಸ್ಪತ್ರೆ ಖರ್ಚು ಒಂದು ಲಕ್ಷ ರೂಪಾಯಿ ಆಗ್ಲಿ ಎರಡು ಲಕ್ಷ ರೂಪಾಯಿ ಆಗ್ಲಿ ನೀಡುವಂತ ವ್ಯವಸ್ಥೆ, ಮೃತಪಟ್ಟಲ್ಲಿ ಐದು ಲಕ್ಷದವರೆಗೂ ಅವರ ಅವಲಂಬಿತರಿಗೆ ಹೆಂಡತಿಗೂ ಮಕ್ಕಳಿಗೂ ಕೊಡುವಂತ ವ್ಯವಸ್ಥೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಜಾರಿಗೆ ಬಂತು. ಒಂದು ವೇಳೆ ಆಗ ಬಂದಂತ ಒಂದು ಯೋಜನೆ ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗ್ತಿದ್ದಂಗೆನೆ ನಿಂತೋಯ್ತು. ಸರ್ಕಾರದಲ್ಲಿ ಎಲ್ಲ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಎಸ್ ಎಲ್ ಸಿ ಓದ್ತಿದ್ರೆ ಐದ್ ಸಾವಿರ ಕೊಡ್ತಿದ್ರು, ಅದನ್ನ ಎರಡ್ ಸಾವಿರ ಇಳಿಸ್ಬಿಟ್ರು. ಅದೇ ರೀತಿ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸಿಕ್ಕಂತ ಶಿಕ್ಷಣ ಸೌಲಭ್ಯ ವಂಚನೆ ಆಯ್ತು. ಅದೇ ಅವ್ರೇನಾದ್ರೂ ಮದುವೆ ಮಾಡ್ಕೊಂಡ್ರೆ ಐವತ್ ಸಾವಿರ ರೂಪಾಯಿ ಕೊಡುವಂತ ಪರಿಸ್ಥಿತಿ ಇಪ್ಪತ್ತೈದು ಸಾವಿರ ರೂಪಾಯಿ ನಿಲ್ಸಿದ್ರು. ಈ ರೀತಿ ಕಲ್ಯಾಣ ಯೋಜನೆಗಳನ್ನ ಏನು ಸರ್ಕಾರ ಘೋಷಣೆ ಮಾಡಿತ್ತು ಎರಡ್ ಸಾವಿರದ ಇಪ್ಪತ್ತೊಂದಕ್ಕಿಂತ ಹಿಂದೆ, ಆ ಯೋಜನೆಗಳೆಲ್ಲ ಹಾಕಿ ನಿಲ್ಸು. ಪ್ರತಿಭಟನೆ ಮಾಡೋ ದೃಷ್ಟಿ ಸರ್ಕಾರಕ್ಕೆ ಪ್ರತಿಭಟನೆ ಮಾಡಿದಾಗ ಚುನಾವಣೆ ಇದೆ, ಚುನಾವಣೆ ಮುಗಿದ ಮೇಲೆ ಇದಕ್ಕೇನಾದ್ರೂ ಒಂದು ಪರಿಷ್ಕಾರ ಇದೆ. ಚುನಾವಣೆ ಮುಗಿದು ಸರ್ಕಾರ ಅವರವರ ಕುರ್ಚಿಗಳನ್ನ ಉಳಿಸ್ಕೊಳ್ಳೋ ದೃಷ್ಟಿಯಲ್ಲಿ ಪ್ರತಿದಿನ ಬೆಳಗ್ಗೆ ಕೆಲಸ ನಡೀತಾ ಇದೆ. ಹಾಗಾಗಿ ಕಾರ್ಮಿಕರ ಹಿತದೃಷ್ಟಿಯನ್ನ ನೋಡುವಂತ ಯಾವುದೇ ವ್ಯಕ್ತಿ ಇಲ್ಲಿದ್ದೇ ಇರೋದ್ರಿಂದ ನಮ್ಮ ನಮ್ಮ ಸಂಸ್ಥೆ ನಾವೇ ಅದನ್ನು ಹೋರಾಟ ಮಾಡಿ ನಮ್ಮ ಮನೆಯ ಸರ್ಕಾರಕ್ಕೆ ತಿಳಿಸುವ ಮುಖಾಂತರ ಅದರ ಮುಖಾಂತರ ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ನಮ್ಮ ಒಂದು ನಂಬುವಂತ ಹೋರಾಟ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇದು ನಾಳೆ ಜಿಲ್ಲಾಧಿಕಾರಿಗಳ ಹೋರಾಟ ಇದೆ, ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ. ಈಗ ಶ್ರೀನಿವಾಸಪುರ ತಾಲೂಕು ತಹಸೀಲ್ದಾರ್ ಮುಖಾಂತರ ಒಂದು ಮನವಿ ಪತ್ರವನ್ನು ಕೊಟ್ಟು ನಮ್ಮ ಹೋರಾಟವನ್ನು ಮುಂದುವರೆದಿದೆ. ಹಾಗೆ ಎಲ್ಲದರ ಜೊತೆ ಇದೀಗ ಹೊಸದಾಗಿ ಚುನಾವಣೆಗಳು ಮುಗಿದ್ರೆ ಪೆಟ್ರೋಲ್ ಬೆಲೆ ಏರಿಕೆ, ಡೀಸೆಲ್ ಬೆಲೆ ಏರಿಕೆ, ಗ್ಯಾಸ್ ಬೆಲೆ ಏರಿಕೆ, ಎಲ್ಲ ರಾತ್ರಿ ಹೋಗುವಾಗ ಎಮ್ಮನ್ನ ಕೊಂಡ್ಕೊಟ್ಲೆ ಒಂದು ಕಾನ್ಫೈ. ಇವತ್ತಿನ ಪರಿಸ್ಥಿತಿ ಬದುಕು ದುಸ್ತರ ಆಗಿದೆ. ನಮ್ಮ ಮಕ್ಕಳನ್ನ ನಾವು ಕಟ್ಕೋಬೇಕಾದ್ರೆ ನಾವು ಹೋರಾಟ ಮಾಡುವುದು ದೃಷ್ಟಿ ಬೇರೆ ಏನೂ ಇಲ್ಲ. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮ ಹೋರಾಟವನ್ನ ತಾಲೂಕು ಕಚೇರಿ ಮುಂದೆ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಹೋರಾಟಕ್ಕೆ ತಾವೆಲ್ಲ ಬೆಂಬಲಿಸಿದ್ದೀರಿ. ಮುಂದಿನ ಸಹ ಇದೇ ಇದೇ ರೀತಿ ಹೋರಾಟಗಳನ್ನು ಬೆಂಬಲಿಸಬೇಕು ಅಂತ ಹೇಳಿ ಕೇಳ್ಕೊಂಡು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಅವರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂಡು.
ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಆಟೋ ಚಾಲಕ ಸಂಘ ಈ ಒಂದು ನಮ್ಮ ಒಂದು ಬೇಡಿಕೆಗಳಿಗೆ ಈಡೇರೋ ಈಡೇರೋ ವಿಚಾರಕ್ಕಾಗಿ ಒಂದು ಪ್ರತಿಭಟನೆ ಮಾಡುವಂತ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರ ಒಂದು ರೂಪದಲ್ಲಿ ಒಂದು ಪ್ರತಿಭಟನೆಗೆ ಒಂದು ಕರೆಯನ್ನು ಕೊಟ್ಟಿದೆ. ಈಗಾಗಲೇ ರಾಜ್ಯದ ತಾಲೂಕುಗಳಲ್ಲಿ ಇದೇ ರೀತಿ ನಮ್ಮ ಸಮಸ್ಯೆಗಳ ವಿಚಾರ ಸರ್ಕಾರಕ್ಕೆ ಮುಟ್ಟಿಸುವಂತ ಒಂದು ಪ್ರಯತ್ನ ಈಗಾಗಲೇ ಪ್ರತಿ ತಾಲೂಕಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷ ಅವರ ಒಂದು ನೇತೃತ್ವದಲ್ಲಿ ಅತ್ಯಂತ ಏನು ನಾವು.
क्या होता कहाँ गया? क्या ये समाचार है?
ಶ್ರೀನಿವಾಸಪುರ ತಹಸೀಲ್ದಾರ್ ಅವರ ಮುಖೇನ ಇವತ್ತಿನ ಈ ಮನವಿ ಪತ್ರ ಸಲ್ಲಿಸ್ತಾ ಇರೋದು ಬಹಳ ಮುಖ್ಯವಾಗಿ ಪೆಟ್ರೋಲ್ ಡೀಸೆಲ್ ಅನ್ನ ಆಟೋ ಚಾಲಕರಿಗೆ ಹೆಚ್ಚು ಮಾಡಿರೋದ್ರಿಂದ ಕನಿಷ್ಠ ಪ್ರಯಾಣದ ತಕ್ಷಣವೇ ಇದನ್ನ ಹೆಚ್ಚು ಮಾಡಬೇಕು. ಜಿಲ್ಲಾಧಿಕಾರಿಗೆ ನೀವು ವಿಶೇಷವಾಗಿ ನೀವು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಆಟೋ ಚಾಲಕರ ವತಿಯಿಂದ ಕೊಟ್ಟಿರ್ತಕ್ಕಂಥ ಮನವಿ ಪತ್ರ ತಲುಪಿಸೋ ರೀತಿಯಲ್ಲಿ ಏನು ಆಟೋ ಚಾಲಕರು ಬಡವರಿದ್ದಾರೆ, ಅವರಿಗೆ ಏನ್ ನೀವು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಏರಿಸಿದ್ದೀರಿ, ಅದ್ರ ಏರಿಕೆಯನ್ನ ತಕ್ಷಣವೇ ಕನಿಷ್ಠ ಪ್ರಯಾಣ ದರ ಮೂವತ್ತು ರೂಪಾಯಿ, ನಮ್ಮ ಆಟೋ ಚಾಲಕರ ಕನಿಷ್ಠ ಪ್ರಯಾಣದ ದರ ಮೂವತ್ತು ರೂಪಾಯಿಯನ್ನ ಅಧಿಕೃತವಾಗಿ ಮಾಡಿಕೊಡ್ಬೇಕು. ಮತ್ತು ಕಿಲೋಮೀಟರ್ ವ್ಯಾಪ್ತಿ, ಈಗ ಹತ್ತು ಕಿಲೋಮೀಟರ್ ವ್ಯಾಪ್ತಿ ಇದೆ, ಅದನ್ನು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಗೆ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದಲ್ಲಿ ಮಾಡಿಕೊಡೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ಇದನ್ನ ಶಿಫಾರಸು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಮನವಿ ಪತ್ರ. ಮತ್ತು ಸರ್ಕಾರ ಕೊಡ್ತಾ ಇರೋ ಮನವಿ ಪತ್ರದಲ್ಲಿ ಈ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಇಳಿಕೆ ಮಾಡಬೇಕು, ಸೆಸ್ ಇಳಿಕೆ ಮಾಡಬೇಕು, ಕಾರ್ಮಿಕರ ಕಲ್ಯಾಣ ಯೋಜನೆ.